ಇನ್ನು ಲೋಕಸಭೆಗೆ ಟಿಕೆಟ್ ಕೊಟ್ಟಿರುವಂಥದ್ದು ಪಕ್ಷ ಹೈಕಮಾಂಡ್, ಹೀಗಾಗಿ ನಾನು ಅದರ ಬಗ್ಗೆ ಮಾತನಾಡೋದಕ್ಕೆ ಹೋಗಲ್ಲ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಅವರು ಹೇಳಿಕೆ ಕೊಟ್ಟಿದ್ದಾರೆ. ಜೆಡಿಎಸ್ ಜೊತೆಯಲ್ಲಿ ಸೌಹಾರ್ದಯುತವಾಗಿ ಮಾತುಕತೆಗಳು ನಡೆದಿವೆ. ಅವರು ಮೂರ್ನಾ ಮೂರ್ನಾಲ್ಕು ಕ್ಷೇತ್ರಗಳನ್ನು ನಮಗೆ ಕೇಳ್ತಾ ಇದ್ದಾರೆ. ಆದರೆ ಎಲ್ಲ ಕ್ಷೇತ್ರಗಳಲ್ಲಿ ಗೆಲ್ಲುವುದು ಮಾನದಂಡ ಆಗಿದೆ. ಯಾವುದೇ ಒಂದು ಕ್ಷೇತ್ರದ ಟಿಕೆಟ್ ಕೇಳಿದರೂ ಕೂಡ ಆಯಾ ಕ್ಷೇತ್ರಗಳಲ್ಲಿ ನಮ್ಮ ಮಾನದಂಡ ಕೇವಲ ಗೆಲ್ಲುವಂಥದ್ದು ಮಾತ್ರ. ಇದರಿಂದಾಗಿ ಎರಡೂ ಕಡೆಗಳಲ್ಲಿ ನಾವು ಮಾತನಾಡಿ ಟಿಕೆಟ್ ಯಾರಿಗೆ ನೀಡಬೇಕು, ಯಾವ ಕ್ಷೇತ್ರಗಳನ್ನು ನೀಡಬೇಕು ಅನ್ನುವಂತಹ ವಿಚಾರ ಎಲ್ಲವೂ ಕೂಡ ತೀರ್ಮಾನ ಆಗತ್ತೆ ಅಂತ ವಿಪಕ್ಷ ನಾಯಕ r ashok ಅವರು ಮಾತನಾಡಿದ್ದಾರೆ.
ಎರಡು ಸುತ್ತಿನ ಮಾತುಕತೆ ಆಗಿದೆ. ಸೊ ನಮ್ಮ ಹತ್ರ ಸರ್ವೆ ರಿಪೋರ್ಟೂ ಇದೆ. ಆ ಸರ್ವೆ ರಿಪೋರ್ಟನ್ನು ನಿನ್ನೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ನನಗೆ ಫೋನ್ ಮಾಡಿದರು, ಈಗ ಕೂಡ ಫೋನ್ ಮಾಡಿದರು. ಮಾತಾಡ್ತೀನಿ, ಅವ್ರ ಜೊತೆನೂ ಕೂಡ ಮಾತಾಡ್ತೀನಿ. ಒಟ್ಟಾರೆ ಗೆಲ್ಲುವಂಥದ್ದು ಮಾನದಂಡ ಆಗಬೇಕು. ಆ ದೃಷ್ಟಿಯಿಂದ ಜೆ ಡಿ ಎಸ್ ಜೊತೆನೂ ಕೂಡ ಒಂದು ಸೌಹಾರ್ದಯುತ ಮಾತುಕತೆ ನಡೀತೈತೆ.
ಸರ್, ಕೋಲಾರ ಕೇಳ್ತಾ ಇದ್ರಂತಲ್ಲ ಜೆ ಡಿ ಎಸ್ ಅವರು?
ಇರ್ಬೋದು, ಅವರು ಕ್ಷೇತ್ರವನ್ನು ಕೇಳ್ತಾ ಇದ್ದಾರೆ, ಒಂದು ಮೂರ್ನಾಲ್ಕು ಕಡೆ ಕೇಳ್ತಾ ಇದ್ದಾರೆ. ಅಲ್ಟಿಮೇಟಾಗಿ ಗೆಲ್ಲುವಂಥದ್ದು ಒಂದು ಮಾನದಂಡ ಆಗಬೇಕು ಮತ್ತು ಜೆ ಡಿ ಎಸ್ಗೂ ಒಂದು ಗೌರವ ಬರಬೇಕು. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ಗೆ ಕಾರ್ಯಕರ್ತರಿಗೆ ಮತ್ತು ಲೀಡರ್ಸ್ಗೆ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಬಿ ಜೆ ಪಿ ನಾವು ಮಾಡ್ತೀವಿ. ಅಮಿತ್ ಶಾ ಅವ್ರ ಜೊತೆ ಮಾ ಎರಡು ಸುತ್ತಿನ ಮಾತುಕತೆ ಆಗಿದೆ. ಸೊ ನಮ್ಮ ಹತ್ರ ಸರ್ವೆ ರಿಪೋರ್ಟೂ ಇದೆ. ಆ ಸರ್ವೆ ರಿಪೋರ್ಟನ್ನು ನಿನ್ನೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ನನಗೆ ಫೋನ್ ಮಾಡಿದರು, ಈಗ ಕೂಡ ಫೋನ್ ಮಾಡಿದರು. ಮಾತಾಡ್ತೀನಿ, ಅವ್ರ ಜೊತೆನೂ ಕೂಡ ಮಾತಾಡ್ತೀನಿ. ಒಟ್ಟಾರೆ ಗೆಲ್ಲುವಂಥದ್ದು ಮಾನದಂಡ ಆಗಬೇಕು. ಆ ದೃಷ್ಟಿಯಿಂದ ಜೆ ಡಿ ಎಸ್ ಜೊತೆನೂ ಕೂಡ ಒಂದು ಸೌಹಾರ್ದಯುತ ಮಾತುಕತೆ ನಡೀತೈತೆ.
ಸರ್, ಕೋಲಾರ ಕೇಳ್ತಾ ಇದ್ರಂತಲ್ಲ ಜೆ ಡಿ ಎಸ್ ಅವರು?
ಇರ್ಬೋದು, ಅವರು ಕ್ಷೇತ್ರವನ್ನು ಕೇಳ್ತಾ ಇದ್ದಾರೆ, ಒಂದು ಮೂರ್ನಾಲ್ಕು ಕಡೆ ಕೇಳ್ತಾ ಇದ್ದಾರೆ. ಅಲ್ಟಿಮೇಟಾಗಿ ಗೆಲ್ಲುವಂಥದ್ದು ಒಂದು.